ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijaypur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಹುರುಳಿ ಕಟ್ಟಿನ ಸಾರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ನೋಡಿರಿ, ಮೊನ್ನೆ ಹುರುಳಿಕಾಳು ಪಲ್ಯ ಮಾಡಿದ್ವಿ, ನೀವು ಆ ವಿಡಿಯೋ ನೋಡಿರಲಿಲ್ಲ ಅಂದ್ರೆ ಚೆಕ್ ಮಾಡ್ಕೋರಿ. ಅದ್ರ ಜೊತೆಗಿನ ಉಳಿದಿರುವಂತಹ ಕಟ್ಟು ಅಥವಾ ಕಾಳು ಕುದಿಸಿ ಉಳಿದಿರುವಂಥ ನೀರಲ್ಲೇ ಮಾಡಿರುವಂತಹ ಸಾರಿದು ಹೆಂಗೆ ಮಾಡಿವಿ ಅಂತ ತೋರಿಸ್ರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಏನೇನು ಬೇಕಾಗ್ತೈತಿ ಅಂಥೇಳಿ ನೋಡ್ಕೊಳ್ಳೋಣ ಬರ್ರಿ. ಫಸ್ಟಿಗೆ ನೋಡಿರಿ, ನಾನು ಕಾಳು ಕುದಿಸಿ ತೆಗೆದಿರುವಂತಹ ನೀರು ಅದಾವ, ಆಮೇಲೆ ಹುಣಸೆ ನೆನೆ ಇಟ್ಕೊಂಡಿನಿ, ಬೆಲ್ಲ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟು ತೊಗೊಂಡಿನಿ. ಆಮೇಲೆ ಒಂದು ಸ್ವಲ್ಪನ ನೀವು ಒಂದು ಚಮಚದಷ್ಟು ಜೋಳದ ಹಿಟ್ಟನ್ನು ಕಟ್ಟೊಳಗೆ ಹಾಕಿ ಚೆಂದಾಗಿ ಕಲಸಿಟ್ಕೋಬೇಕು. ಹಂಗೆ ಮಾಡೋದ್ರಿಂದ ಸಾರು ಒಂದು ನಮ್ಗೆ ಗಟ್ಟಿ ಆಕ್ಕೈತಿ, ಮಸ್ತ್ ಆಗ್ತೈತಿ, ತಿಳಿ ತಿಳಿ ಅನ್ಸಂಗಿಲ್ಲ. ಈಗ ಒಗ್ಗರಣೆಗೆ ಏನೇನು ಹಾಕ್ತೀವಿ ನೋಡಿರಿ, ಎಣ್ಣೆ ಕಾಸಾಕಿಟ್ಟಿದ್ದೆ, ಅದ್ರ ಜೊತೆಗೆ ಸಾಸ್ವೆ ಜೀರಿಗೆ ಹಾಕೀನಿ, ಆಮೇಲೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕೀನಿ, ಕರಿಬೇವು ಹಾಕೀನಿ, ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕೀನಿ, ಆಮೇಲೆ ಒಂದು ಹಣ್ಣು ಮೆಣಸಿನ್ಕಾಯಿ ಇತ್ತು. ನೀವು ಇದಿಷ್ಟ ಹಾಕಿದ್ರೆ ಸಾಕು, ಖಾರ ಮತ್ತೇನು ಹಾಕೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಸೊ ಈ ಸಾರಿಗೆ ನೀವು ಒಣ ಮೆಣಸಿನ್ಕಾಯಿ ಹಾಕಿದ್ರೇ ಈ ಸಾರು ಟೇಸ್ಟ್ ಆಗ್ತೈತಿ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ, ಆಮೇಲೆ ಅರಿಶಿನ ಹಾಕೀನಿ. ಭಾಳ ಸರಳ ಒಗ್ಗರಣೆ ಐತಿ. ಆಮೇಲೆ ಒಂದು ಸ್ವಲ್ಪನ ಹವೇಸ್ ಪೌಡ್ರ್ ಹಾಕೀನಿ ನೋಡಿರಿ. ಇಷ್ಟು ಒಗ್ಗರಣೆ ಹಾಕಿದ ಮೇಲೆ ಇದೆಲ್ಲ ಚಟಪಟ ಅಂದು ಚೆಂದಾಗೆ ಫ್ರೈ ಆದಮೇಲೆ ನಾವೇನು ಕಟ್ಟನ್ನು ತೆಗೆದಿಟ್ಕೊಂಡಿರ್ತೀವಲ್ಲ ಜೋಳದ ಹಿಟ್ಟು ಕಲಿಸಿ, ಆ ಕಟ್ಟನ್ನು ಇದ್ರೊಳಗೆ ಸುರ್ಕೋಬೇಕು ನೋಡಿರಿ. ಆ ಕಟ್ಟು ಇದ್ರೊಳಗೆ ಹಾಕ್ಕೊಂಡಿನಿ. ಆಮೇಲೆ ಒಂದು ಹೆಚ್ಚು ಕಮ್ಮಿ ಒಂದೂವರೆ ಬಟ್ಟಲ್ದಷ್ಟು ನಾನಿಲ್ಲಿ ಹುಣಸೆ ರಸ ಹಾಕ್ಕೊಂಡಿನಿ. ಹುಣಸೆಹಣ್ಣು ಹಾಕೋದ್ರಿಂದನೇ ಸಾರು ಟೇಸ್ಟ್ ಆಗ್ತೈತಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ನೀವು ಬೆಲ್ಲ ಹೆಂಗೆ ಬೇಕು ಹಂಗೆ ನೋಡಿಕೊಂಡು ರುಚಿಗೆ ನಿಮ್ಗೆ ಹೆಂಗೆ ಟೇಸ್ಟ್, ನಿಮ್ಗೆ ಸ್ವೀಟ್ ಬೇಕಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋರಿ, ಇಲ್ಲ ಮೀಡಿಯಮ್ ಬೇಕಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ಮ್ಯಾಲೆ ಕಟ್ ಮಾಡಿಟ್ಟಿರುವಂತಹ ಕೊತ್ತಂಬರಿ ಹಾಕ್ಕೊಂಡು ಚಲೋ ಹೊತ್ತಿಗೆ ಒಂದು ಐದರಿಂದ ಹತ್ತು ನಿಮಿಷ ನೀವು ಇದನ್ನು ಕುದಿಸಿದ್ರಂದ್ರೆ ಬಿಸಿ ಬಿಸಿ ಹುರುಳಿ ಕಟ್ಟಿನ ಸಾರು ರೆಡಿ ಆಗಿಬಿಡ್ತೈತಿ. ಇದು ಆರೋಗ್ಯಕ್ಕೂ ಭಾಳ ಚಲೋ, ಚಳಿಗಾಲದೊಳಗೆ ಬೆಚ್ಚಗಿಡುವಲ್ಲಿ ಇದು ನಮಗೆ ಸಹಾಯ ಮಾಡ್ತೈತಿ ನೋಡಿರಿ. ರೊಟ್ಟಿ ಜೋಡಿ ಹುರುಳಿಕಾಳು ಪಲ್ಯ, ಹುರುಳಿಕಾಳು ಸಾರು ಮಾಡಿದ್ದೆ ನಾನು. ಹುರುಳಿಕಾಳು ಪಲ್ಯ ರೆಸಿಪಿ ನಿಮಗೆ ಬೇಕಂತಂದ್ರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೀವು ದಯವಿಟ್ಟು ಆ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ಶೇರ್ ಮಾಡ್ಕೊರಿ. ಧನ್ಯವಾದಗಳು ಸ್ನೇಹಿತರೆ.